ನಾವೇ ಓದಿ ನಮ್ಮ ಕೆಲಸ ನಮ್ಮ ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು.
ಫ್ಯೂಚರ್ ಅಲ್ಲಿ ಏನಾಗ್ಬೇಕು ಅನ್ನೋದು ಆಸೆ ನಿಮಗೆ?
ಮ್ಯಾಮ್, ಟೀಚರ್ ಆಗಬೇಕು. ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ.
ಏನಾಗ್ಬೇಕು ಅನ್ನೋ ಆಸೆ ಇದೆ ಫ್ಯೂಚರ್ ಅಲ್ಲಿ?
ಮ್ಯಾಮ್, ಫ್ಯೂಚರಲ್ಲಿ P D O.
Doctor ಆಗ್ಬೇಕಂತ.
ಈ ಶಾಲೆ ನೂರ ಇಪ್ಪತ್ತ್ಮೂರು ವರ್ಷ ಹಿಂದಿನ ಶಾಲೆ ಇದು. ಈ ಒಂದು ಐತಿಹಾಸಿಕವಾದಂಥ ಶಾಲೆಯಲ್ಲಿ ಕಳೆದ ಒಂದು ಹತ್ತು ಹದಿನೈದು ವರ್ಷದಿಂದ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ನಾವು ತೊಗೊಂಡು ಬರ್ತಾ ಇದ್ದೀವಿ. Learn to learn, learn to be, learn to do, live and let live ಅಂತ. ಭಾರಿ ಟಫ್ ಟಾಸ್ಕ್ ಆಗಿರ್ತದೆ ಇದು.
ಓಕೆ.
ಯಾಕೆಂದ್ರೆ ಇವ್ರಿಗೆ ಬ್ರೈಲ್ ಲಿಪಿಲಿ ಕಲಿಸ್ಬೇಕು.
ಹೌದು.
ಮತ್ತೆ I A S ಎಲ್ಲನೂ ಈ ಶಾಲೆಯಲ್ಲಿ ಓದಂಥವ್ರು ಮಾಡಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ಮೈಸೂರಿನಲ್ಲಿ S S L C ಉತ್ತೀರ್ಣರಾದವರ ಸಂಖ್ಯೆ ಶೇಕಡ ಎಂಬತ್ತೈದರಷ್ಟಿದೆ. ಆದರೆ ಅಂಧ ಮಕ್ಕಳ ಶಾಲೆ, ಸರ್ಕಾರಿ ಅಂಧ ಮಕ್ಕಳ ಶಾಲೆಯಲ್ಲಿ ಶೇಕಡ ನೂರರಷ್ಟು ಉತ್ತೀರ್ಣತೆಯನ್ನ ನಾವಿವತ್ತು ಕಂಡಿದ್ದೇವೆ. ಹೌದು, ಇದು ಸಂತೋಷ ಪಡುವಂತಹ ವಿಷಯ. ಎಲ್ಲರೂ ಕೂಡ ಎಲ್ಲರ ಕಣ್ಣು ಇವತ್ತು ಅಂಧ ಮಕ್ಕಳ ಶಾಲೆಯತ್ತ ಇದೆ ಮೈಸೂರಿನಲ್ಲಿ. ಸ್ಪೆಷಲಿ ಇವತ್ತು ನಮ್ಮ ಜೊತೆನೂ ಕೂಡ ಮಕ್ಕಳಿದ್ದಾರೆ. ಬನ್ನಿ, ಅವರು ಯಾವ ರೀತಿ ಓದಿದ್ರು, ಇಷ್ಟು ಹೈ ಮಾರ್ಕ್ಸ್ ತಗೊಳ್ಳಿಕ್ಕೆ ಕಾರಣ ಯಾರು, ಇನ್ಸ್ಪಿರೇಷನ್ ಯಾರಾದ್ರೂ ಇದ್ದಾರಾ ಅನ್ನೋದನ್ನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ನಾನು ಈ ಕಾರ್ಯಕ್ರಮವನ್ನ ಒಂದು ಗಾದೆ ಮಾತಿನ ಮೂಲಕ ತಗೊಳ್ಳಿಕ್ಕೆ ಇಷ್ಟಪಡ್ತೇನೆ. ಕಣ್ಣಿದ್ದು ಕುರುಡನಾದೆ, ಕಿವಿ ಇದ್ದು ಕಿವುಡನಾದೆ, ಬಾಯಿದ್ದು ಮೂಕನಾದೆ ಅನ್ನೋ ಮಾತು ತಾವೆಲ್ಲರೂ ಕೂಡ ಕೇಳಿರ್ತೀರ. ಅಂದ್ರೆ ಎಲ್ಲವೂ ಸರಿ ಇದ್ದು ಏನೂ ಸಾಧನೆ ಮಾಡ್ಲಿಕ್ಕೆ ಸೋಂಬೇರಿತನದಲ್ಲಿ ಕಾಣೋರ ಸಂಖ್ಯೆ ಜಾಸ್ತಿ ಇದೆ. ಅದರಲ್ಲೂ ಈ ಬಾರಿ ಅಂಧ ಮಕ್ಕಳ ಶಾಲೆಯಲ್ಲಿ ಶೇಕಡ ನೂರರಷ್ಟು ರಿಸಲ್ಟ್ ಬಂದಿರುವಂಥದ್ದು ನಮ್ಗೆಲ್ಲರಿಗೂ ಕೂಡ ಹೆಮ್ಮೆ ತರುವಂತಹ ವಿಷಯ. ಬನ್ನಿ ಹಾಗಾದ್ರೆ ನಮ್ ಜೊತೆ ಇವತ್ತು ಸರ್ಕಾರಿ ಅಂಧ ಮಕ್ಕಳ ಶಾಲೆಯಲ್ಲಿ ರಘು ಅವ್ರ ಜೊತೆ ನಾನಿವತ್ತಿದ್ದೇನೆ. ಹೇಗೆ ಅವರು ಪ್ರಿಪೇರ್ ಆದ್ರು, ಇಷ್ಟು ಮಾರ್ಕ್ಸ್ ಮಾಡ್ಲಿಕ್ಕೆ ಅವರಿಗೆ ಕಾರಣಕರ್ತರು ಯಾರು, ಗುರು ಯಾರು ಅನ್ನೋದನ್ನ ತಿಳ್ಕೊಳ್ಳೋಣ. ಹಾಯ್ ರಘು, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಮ್ಯಾಮ್.
ಓಕೆ, ಸೊ ಎಲ್ಲರೂ ಕೂಡ ಇವಾಗ ನಾನು ಇನ್ಕ್ಲೂಡ್ ನಾನೇ ಹೇಳ್ತಾ ಇದ್ದೀನಿ, ನಾನು ಕೂಡ ಚೆನ್ನಾಗಿ ಓದ್ತಾ ಇರ್ಲಿಲ್ಲ. ಓಕೆನಾ, ನಂದು ಕೂಡ ಸ್ವಲ್ಪ ಲೋ ಮಾರ್ಕ್ಸೇ ಆಗಿತ್ತು. ಹೆಂಗ್ ಕಾರಣ ಇಷ್ಟೊಂದು ಹೈ ಸ್ಕೋರ್ ಮಾಡ್ಲಿಕ್ಕೆ ನಿಂಗೆ ಯಾರು ಕಾರಣ?
ನಮಗೆ ಟೀಚರ್ಸ್ ಕಾರಣ, ಆಮೇಲೆ ನಮಗೆ ಎಕ್ಸಾಮು ಮೂರು ತಿಂಗಳು ಇದ್ದಂಗೆ ನಮ್ಮನ್ನು ನಾ ನೀವು ಓದ್ರೋ ಅಂತ ಚೆಂದಾಗಿ ಬುದ್ಧಿವಾದ ಹೇಳಿ ನಮ್ಮ ಸತೀಶ್ ಸರ್ ಅವರು, ಆಮೇಲೆ ನಮ್ಮ ಟೀಚರ್ಸು, ಸಿಬ್ಬಂದಿ ವರ್ಗ ಎಲ್ಲ ಬುದ್ಧಿವಾದ ಹೇಳಿ, ಆಮೇಲೆ ನಮಗೆ ದಿಸಾಲು ನಾಲ್ಕು ಗಂಟೆಗೆ ನಾಲ್ಕೂವರೆಗೆ ಎಬ್ಬಿಸಿ ಆಡಿಯೋ ಆಡಿಯೋ ರೆಕಾರ್ಡಿಂಗ್ ಮಾಡಿ, ಆಮೇಲೆ ನಮ್ಮ ಟೀಚರ್ಸು ಕ್ವಶನ್ ಆನ್ಸರ್ ರಿವಿಸನ್ ಮಾಡಿ, ಹೊರಗಿನಿಂದ ಬಂದು ಅವರು ಸಹ ಹೊರಗಿನಿಂದ ಬಂದು ರಿವಿಸನ್ ಮಾಡಿ ಇದು ಮಾಡಿದ್ರು ಮ್ಯಾಮ್.
ಹ್ಮ್
ಅದರಿಂದ ನಮ್ಗೆ ಸಾಧ್ಯ ಆಯ್ತು ಮ್ಯಾಮ್.
ಎಷ್ಟು ಮಾರ್ಕ್ಸ್ ತಗೊಂಡಿದ್ದೀರಾ, ಎಷ್ಟು ಸ್ಕೋರ್ ತಗೊಂಡಿದ್ದೀರಾ ಎಲ್ಲದ್ರಲ್ಲೂ?
ಒಟ್ಟು ಟೋಟಲ್ ನಾನ್ನೂರ ಹತ್ತೊಂಬತ್ತು ಮ್ಯಾಮ್. ಕನ್ನಡದಲ್ಲಿ ಎಂಬತ್ತೊಂದು, ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಎಪ್ಪತ್ತೆರಡು, ಹಿಂದಿಲಿ ಅರುವತ್ತು, ಸೋಷಲ್ ಸೈನ್ಸಲ್ಲಿ ಎಪ್ಪತ್ತೊಂದು, ಸೋಷಿಯಾಲಜಿಲಿ ಅರವತ್ತೆರಡು, ಎಕನಾಮಿಕ್ಸಲ್ಲಿ ಐವತ್ತು ಮ್ಯಾಮ್.
ಓಕೆ, ಐವತ್ತಾ?
ಐವತ್ತು.
ಐವತ್ತು. ಓಕೆ, ಈಗ ಪ್ರಿಪ್ರೇಷನ್ ಅನ್ನುವಂಥದ್ದು ಈಗ ಟೀಚರ್ಸ್ ಹೇಳ್ತಾರೆ ಸಾಮಾನ್ಯವಾಗಿ, ಟೀಚರ್ಸ್ಗಳು ಓದಿ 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 ಅಂತ ಪ್ರಿಪ್ರೇಷನ್ ಅವ್ರೇನು ಹೋಮ್ವರ್ಕ್ ಕೊಡ್ತಾರೆ ಅದು ಮಾಮೂಲಿ ಇದ್ದಿದ್ದೆ ಅಲ್ವಾ?
ಹಾಂ ಮ್ಯಾಮ್.
ಬಟ್ ಅದು ನಮ್ಮ ಮೆಂಟಾಲಿಟಿಗೆ ಬರಬೇಕು. ಏನಿದೆ ಸರ್ ಓದಿ ಓದಿ ಅಂತಾರೆ, ನಮ್ಗೆ ಓದ್ಲಿಕ್ಕೆ ಮನ್ಸಿಲ್ಲ ಅನ್ನೋರು ತುಂಬ ಜನ ಇದ್ದಾರೆ. ಬಟ್ ನಾನೇ ಓದಬೇಕು ಸ್ವತಃ ಅಂತ ನೀನು ಪ್ರಿಪೇರ್ ಆಗಿದ್ದಿದ್ಯಾ?
ಹಾಂ ಮ್ಯಾಮ್, ಇದೀನಿ ಮ್ಯಾಮ್. ಅಂದರೆ ನಾವು ನಾವೇ ಓದಿ ನಮ್ಮ ಕೆಲಸ ನಮ್ಮ ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು, ನಾವು ನಾವು ಓದೋದ್ರೆ ಹೆಂಗೆ ಅಂತ ನಮಗೆ ಮನ್ಸಲ್ಲಿ ಬಂತು ಮ್ಯಾಮ್. ಚೆನ್ನಾಗಿ ಇನ್ನೂ ಪ್ರಿಪೇರ್ ಪ್ರಿಪೇರ್ ಮಾಡಿದೆ ಮ್ಯಾಮ್.
ಓಕೆ, ಹೇಗೆ ಪ್ರಿಪೇರ್ ಮಾಡಿದ್ರಿ ನೀವು? ಮಾರ್ನಿಂಗ್ ಎದ್ದು ಅಥವಾ ಟೈಮ್ ಟೇಬಲ್ ಏನಾದರೂ ಫಿಕ್ಸ್ ಮಾಡ್ಕೊಂಡ್ರಾ ಅಥವಾ ಹೇಗೆ?
ಹಾಂ, ಇಲ್ಲ ಮ್ಯಾಮ್, ನಮಗೆ ಪೆನ್ ಡ್ರೈವ್ ಕೊಟ್ಟಿದ್ದರು ಸರು. ಪೆನ್ ಡ್ರೈವಿಂದ ಆಮೇಲೆ ಬೆಳಗ್ಗೆ ಬೆಳಗ್ಗೆ ನಮಗೆ ನೋಟ್ಸ್ ಬರ್ಸಿರ್ಸ ಬರ್ಸಿರ್ತಾರಲ್ಲ ಟೀಚರ್ಸು, ಅದರಿಂದ ಓದ್ಕೊಂಡು, ಆಮೇಲೆ ಫ್ರೀ ಟೈಮಲ್ಲಿ ನಮಗೆ ಇದು ಮಾಡಿದ್ರು ಮ್ಯಾಮ್. ಹೊರ್ಗಡೆಯಿಂದ ಟೀಚರ್ಸ್ ಕರೆಸಿದ್ರು, ಅವರು ಬಂದು ನಮಗೆ ಕ್ವಶನ್ ಬ್ಯಾಂಕನ್ನು ರಿವಿಸನ್ ಮಾಡಿದ್ರು ಮ್ಯಾಮ್.
ಹ್ಮ್ ಹ್ಮ್
ಆದ್ದರಿಂದ ನಮಗೆ ಹೆಲ್ಪ್ ಆಯಿತು ಮ್ಯಾಮ್. ಅದರಿಂದ
ಓಕೆ, ಫ್ರೀ ಟೈಮಲ್ಲಿ ಆಟ ಏನಾದರೂ ಆಡ್ತಾ ಇದ್ರಾ?
ಆಟ ಆಡ್ತಿದ್ದೆ ಮ್ಯಾಮ್. ಎಕ್ಸಾಮು ನಾ ಎಕ್ಸಾಮು ನಾಲ್ಕೈದು ತಿಂಗಳ ಮೇಲೆ ಫುಲ್ ಸೀರಿಯಸ್ನೆಸ್ಸಾಗ ಓದಿದೆ ಮ್ಯಾಮ್.
ಸೀರಿಯಸ್ ಆಗಿ ಓದಿದ್ರಿ ಅವಾಗ, ಏನೂ ಆಟ ಆಡಲಿಲ್ಲ, ಓನ್ಲಿ ಸ್ಟಡೀಸು.
ಹಾಂ ಹಾಂ ಇಲ್ಲ, ಹಾಂ ಮ್ಯಾಮ್.
ಓಕೆ, ಸೊ ಫ್ರೆಂಡ್ಸ್ ಎಲ್ಲ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು ನಿಮಗೆ ಓದೋದ್ರಲ್ಲಿ?
ಚೆನ್ನಾಗಿ ಸಪೋರ್ಟ್ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರು ಮ್ಯಾಮ್. ಏನಾರ ತಪ್ಪಿದರೆ ತಪ್ಪು ಹೇಳಿದ್ರು ಮ್ಯಾಮ್, ತಪ್ಪು ತಿದ್ದಿದ್ರು, ಹಿಂಗಲ್ಲ ಹಂಗೆ ಅಂತ ಹೇಳಿದ್ರು ಮ್ಯಾಮ್.
ಹ್ಞೂ ಹ್ಞೂ ಓಕೆ, ಸೊ ಫ್ಯೂಚರಲ್ಲಿ ಏನಾಗಬೇಕು ಅನ್ನೋದು ಆಸೆ ನಿಮಗೆ?
ಮ್ಯಾಮ್ ಟೀಚರ್ ಆಗ್ಬೇಕು ಮ್ಯಾಮ್.
ಟೀಚರ್ ಆಗಬೇಕು, ಸತೀಶ್ ಸರ್ ಥರ.
ಹಾಂ ಮ್ಯಾಮ್. ಹಾಂ, ಸರಿ ಸರ್ ಥರ ಟೀಚರ್ ಆಗ್ಬೇಕು ma'am.
Okay, so Satish sir ತುಂಬ ಬೆಂಬಲವನ್ನು ಕೊಡ್ತಾರಲ್ವಾ ನಿಮಗೆ?
ಹಾಂ ಹ್ಞೂ ಮ್ಯಾಮ್, ಅವರೇ ನಮಗೆ.
ಓಕೆ, ಫೇವ್ರೆಟ್ ಟೀಚರ್ ಯಾರು ಇಲ್ಲಿ ಸತೀಶ್ ಸರ್ ಬಿಟ್ಟರೆ?
ಸರಿ ಸರ್ ಬಿಟ್ಟರೆ ಫೇವ್ರೇಟ್ ಟೀಚರ್ಸ್ ಇವರು ಮ್ಯಾಮ್, ರತ್ನ ಮೇಡಮ್ ಅಂತ.
ರತ್ನ ಮೇಡಮ್ ಅಂತ.
ಹಾಂ.
ಓಕೆ, ಏನೋ ಕೇಳ್ಪಟ್ಟೆ ಓದೋದು ಬಿಟ್ಟು ನಿನಗೆ ಸ್ಪೆಷಲ್ ಹಾಬಿ ಏನೋ ಇದೆ ಅನ್ನೋದು.
ಸಿಂಗಿಂಗ್ ಮಾಡ್ತೀನಿ ಮ್ಯಾಮ್, ಸಿಂಗಿಂಗು.
ಹಾಡು ಹೇಳ್ತೀರಾ?
ಹಾಂ ಮ್ಯಾಮ್.
ಓಕೆ, ನಮ್ಮ ಪ್ರಜಾಧ್ವನಿ ವೀಕ್ಷಕರಿಗೋಸ್ಕರ ಒಂದು ಹಾಡು ಹೇಳ್ಬೋದಾ?
ಹಾಂ ಮ್ಯಾಮ್.
ಓಕೆ, ಹೇಳಿ.
ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ, ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ, ಏಳೇಳು ಮಲೆಯ ಮೆರೆದು ನಡು ಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ಮೆರೆದು ನಡು ಮಲೆಯಲ್ಲಿ ನೆಲೆಗೊಂಡು, ನಗು ನಗುತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ. ಚೆಲುವಾದ ಗಿರಿಯವನೇ ಸ್ವಾಮಿ ಚಿನ್ನದ ತೇರಿನವನೇ, ಎಪ್ಪತ್ತೇಳು ಮಲೆಯ ಒಡೆಯ ಎಣ್ಣೆ ಮಜ್ಜನದ ಪ್ರಿಯ, ಹಾಲರವಿಯ ಮೇಲೆ ವಾಲಾಡುವ ಸ್ವಾಮಿ ಗಂಡುಲಿಯ ಬೆನ್ನೇರಿ ಮೆರೆದಾಡುವ ಸ್ವಾಮಿ, ಹಾಲರವಿಯ ಮೇಲೆ ವಾಲಾಡುವ ಸ್ವಾಮಿ ಗಂಡುಲಿಯ ಬೆನ್ನೇರಿ ಮೆರೆದಾಡುವ ಸ್ವಾಮಿ, ದೇವಾನಿ ದೇವರನೇ ಕಾಪಾಡಿದ ಸ್ವಾಮಿ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ.
Very good, thank you, thank you so much.
Prajadhwani ಹೊಸ ಸುದ್ದಿವಾಹಿನಿ ಪ್ರಾರಂಭ ಆಗಿ ತಿಳಿದು ಬಹಳ ಸಂತೋಷ ಆಯಿತು. ಈ Prajadhvani TV ಎಲ್ಲ ಪ್ರಜೆಗಳ ಧ್ವನಿ ಆಗಲಿ. ಸರ್ಕಾರದ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ವೈಯಕ್ತಿಕವಾಗಿ ತುಂಬ ಹೃದಯದ ಶುಭವನ್ನು ಹಾರೈಸ್ತೇನೆ. ಎಲ್ಲ ವರ್ಗದ ಜನರು ಕೂಡ ನ್ಯಾಯವನ್ನು ಒದಗಿಸ್ಕೊಳ್ಳುವಂತ ಈ ಪ್ರಜಾಧ್ವನಿ ಆಗಲಿ ಅಂತ ಹೇಳಿ ಶುಭ ಹಾರೈಸ್ತೇನೆ. ನಮಸ್ಕಾರ.
Hi Dharma, ಹೇಗಿದ್ದೀರಾ?
Hi ma'am, ಚೆನ್ನಾಗಿದ್ದೀನಿ.
ಈ ಸಲ ಟಾಪರ್ ಆಗಿದ್ದೀರಾ, ಖುಷಿ ಆಗ್ತಾ ಇದೆಯಾ?
ಹಾಂ.
ಓಕೆ, ಸೊ ಯಾವುದು ನಿಮ್ಮ favourite subject?
History.
History.
ಹಾಂ.
Subject score ಹೇಳ್ಬೋದಾ?
Kannada ninety nine, English eighty four, Hindi seventy six, social science fifty six, sociology seventy, economics sixty seven.
ಹ್ಞೂ Okay, ಓದೋದು ಅಂದ್ರೆ ಅಷ್ಟು ಇಷ್ಟನಾ ಧರ್ಮ?
ಹಾಂ.
ಓಕೆ, ಯಾರು ಇನ್ಸ್ಪಿರೇಷನ್ ನಿಮಗೆ ಓದೋದಕ್ಕೆ?
ಸತೀಶ್ ಸರು ಮತ್ತು ಎಲ್ಲ subject teachers.
ಯಾರು favourite teacher?
Satish sir sociology teacher.
Okay, ಈಗ ಹೈ ಸ್ಕೋರ್ ಮಾಡಿದ್ದೀರಾ, ನಿಮ್ಮ ಸ್ಕೂಲನ್ನು ಒಂದೊಳ್ಳೆ ನೇಮ್ ಕೊಡ್ತಾ ಇದ್ದೀರಾ, ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ ಹಾಂ ತುಂಬ ಖುಷಿ ಆಗ್ತಿದೆ ಇದೆಲ್ಲ. ಅಂದರೆ ನಾನು ಅಂದ್ಕೊಂಡಿರಲಿಲ್ಲ. ನಾನು ಮತ್ತು ದೀಕ್ಷಿತ್ ಅಂತ ಹುಡುಗ ಇದ್ದೋ, ಅವನು ನಾನು ಇಬ್ಬರಲ್ಲಿ ಎಫ ಎಫರ್ಟ್ ಹಾಕಿ ಓದ್ತಿದ್ದೋ, ಯಾರೊಬ್ಬರು ಚೆನ್ನಾಗಿ ರಿಸಲ್ಟ್ ಬಂದು ಸ್ಕೂಲ್ಗೆ ಒಂದು ಹೆಸರು ತರಬೇಕಂತ.
ಹ್ಞೂ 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 ಹ್ಞೂ
ಈಗ ನಾನು ಸೆಕೆಂಡ್ ಬಂದಿದ್ದೀನಿ, ದೀಕ್ಷಿತ್ ಅನ್ನೋ ಹುಡುಗ ಫಸ್ಟ್ ಬಂದಿದ್ದಾನೆ.
ಹ್ಞೂ ಹ್ಞೂ
ಇಬ್ಬರಲ್ಲೂ ಬಂದಿದೆ, ಈಗ ಚೆನ್ನಾಗಿ ಬಂದಿದೆ ರಿಸಲ್ಟ್.
ಹ್ಞೂ ಹ್ಞೂ ಯಾವ ರೀತಿ ಪ್ರಿಪೇರ್ ಆದ್ರಿ ಇದು ಧರ್ಮ ಎಕ್ಸಾಮ್ಗೆ?
ನನಗಂತೂ ತುಂಬ ಖುಷಿ ಆಗ್ತಿದೆ. ಎಕ್ಸಾಮ್ಗೆ ಅಂದರೆ ನೋಟ್ಸ್ ಬರ್ಸಿರು, ಅಂದರೆ ನೋಟ್ಸ್ ಓದಿ ಓದಿ ಸ್ವಲ್ಪ ಅಂದರೆ ಬೇಜಾರಾಗ್ತಿತ್ತು.
ಹ್ಞೂ ಹ್ಞೂ
ಈಗ ಓದೋಕೆ ಯಾರನ್ನಾರು, ಈಗ ಮಾಡಲ್ ಕ್ವಶನ್ ಪೇಪರ್ ಓದೋಕೆ ಯಾರನ್ನಾರು ಹೆಲ್ಪರ್ಗೆ ಕೇಳ್ದೆ ಸರ್ನ.
ಹ್ಮ್ ಹ್ಮ್
ಆಗ ಅವ್ರು ಹೊರಗಡೆಯಿಂದ ಎಲ್ಲ ವಾಲಂಟಿಯರ್ಸ್ನ ಕರೆಸಿ, ಒಂದು ನಾಲ್ಕೈದು ಜನನ ಫ್ರೀಡಮ್ ಇದ್ದಾಗ ಕರೆಸಿ, ಅವ್ರ ಕೈಲಿ model question papers, question bank ಎಲ್ಲ ರಿವಿಸನ್ ಮಾಡಿಸ್ಕೊಟ್ರು.
ಹ್ಮ್ ಹ್ಮ್ ಹ್ಮ್
ನಾವು ಫ್ರೀ ಆಗಿದ್ದಾಗ ಕೇಳೋಕ್ಕೋಸ್ಕರ ಪೆನ್ಡ್ರೈವ್ಗೆ ಎಲ್ಲ ಲೆಸನ್ಸು ಮತ್ತು ಕ್ವಶನ್ ಆನ್ಸರ್ ಎಲ್ಲರನ್ನು ಫಿಲ್ ಮಾಡಿಸಿ ನಮಗೆ ಕೊಟ್ಟಿದ್ದರಿಂದ ತುಂಬ ಈಸಿ ಆಯಿತು ಓದೋಕ್ಕೆ.
ಹ್ಮ್ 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 ತುಂಬಾ ಈಸಿ ಇತ್ತು.
ಹ್ಞೂ.
ಸೊ ಎಕ್ಸಾಮ್ ಟೈಮಲ್ಲಿ ಯಾವುದೇ ಗಡಿಬಿಡಿ ಏನು ಮಾಡ್ಕೊಂಡಿಲ್ಲ ನೀವು?
ಇಲ್ಲ ಇಲ್ಲ.
ಓಕೆ, ಯಾವುದು ನಿಮ್ದು ಹಾಬಿ ಯಾವುದು?
ಕ್ರಿಕೆಟ್.
ಕ್ರಿಕೆಟ್ ಆಡ್ತೀರಾ ಇಲ್ಲಿ ಕ್ರಿಕೆಟ್?
ಹಾಂ. ಹಾಂ, ಬ್ಲೈಂಡ್ ಕ್ರಿಕೆಟ್ ಆಡ್ತೀವಿ.
ಬ್ಲೈಂಡ್ ಕ್ರಿಕೆಟ್ ಆಡ್ತೀರಾ?
ಹಾಂ.
ಓಕೆ, ಇದ್ರ ಬಗ್ಗೆ ನಾವು ಒಂದು ಡಾಕ್ಯುಮೆಂಟ್ ಕೂಡ ಮಾಡ್ತೀವಿ ನೆಕ್ಸ್ಟ್, ಓಕೆನಾ? ನಿಮ್ಮ ಸ್ಕೂಲ್ ಶುರು ಆಗಿದ ತಕ್ಷಣ ನಾವು ಮಾಡೋ ಕೆಲಸ, ನೀವು ಹೇಗೆ ಎಕ್ಸಾಮ್ ಪ್ರಿಪೇರ್ ಆದ್ರಿ, ಹೇಗೆ ಆಟ ಆಡ್ತೀರಾ, ಪ್ರತಿಯೊಂದು ಕೂಡ ನಾವು ನಮ್ಮ ಜನರಿಗೂ ಕೂಡ ತೋರಿಸ್ಬೇಕು, ಓಕೆನಾ?
ಓಕೆ ಮ್ಯಾಮ್.
ಆಗ ಕ್ರಿಕೆಟ್ ಆಡಲೇಬೇಕು, ಓಕೆ?
ಹಾಂ ಮ್ಯಾಮ್.
ಓಕೆ, ಸೊ ನಿಮ್ಮ ಫ್ರೆಂಡ್ಸ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಂದರೆ ಈಗ ನಮ್ಮ ಫ್ರೆಂಡ್ಸ್ಗೆ ಅಂದರೆ ಎಲ್ಲರೂ ಚೆನ್ನಾಗಿ ಓದಿದರೆ ಒಂದು ಯಾವ ಒಂದು ಈಗ ಸ್ಕೂಲ್ಗೆ ಆಗಲಿ, ಇಲ್ಲ ಒಂದು ಸ್ಟೇಟ್ಗೆ ಆಗಲಿ, ಒಂದು ಕಂಟ್ರಿಗಾದ್ರು ಒಳ್ಳೆಯ ಹೆಸರು ಬರುತ್ತೆ.
ಹ್ಮ್ ಹ್ಮ್
ಈಗ ಚೆನ್ನಾಗಿ ರಿಸಲ್ಟ್ ತಂದರೆ ನಮಗೆ ಒಳ್ಳೆಯದಂದರೆ ಈಗ ಎಲ್ಲ ಕಾಲೇಜಲ್ಲಿ ಬ ಒಂದು ಸೀಟ್ ಸಿಗಬೇಕಾದ್ರೆ ಎಲ್ಲ ಈಸಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ರಿಸ್ಕ್ ಪಡೋಂಗೆ ಇಲ್ಲ.
ಹ್ಮ್ ಹ್ಮ್
ಓದಿದ್ರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ತುಂಬ.
ಏನಾಗಬೇಕು ಅನ್ನೋ ಆಸೆ ಇದೆ ಫ್ಯೂಚರಲ್ಲಿ?
ಮ್ಯಾಮ್, ಫ್ಯೂಚರಲ್ಲಿ P D O.
P D O ಹೋಗ್ಬೇಕಾ?
ಹಾಂ.
ಓಕೆ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್.
ಹಾಂ
ಏನಗ ಆಸೆ?
ಮ್ಯಾಮ್, ಅಂದರೆ ಈಗ ಹಳ್ಳಿಗಳೆಲ್ಲ ಸುಮಾರು ಹಿಂದುಳಿದಿದೆ, ಅವೆಲ್ಲನೂ ಮುಂದೆ ತರಬೇಕನ್ನೋ ಒಂದು ನಿಟ್ಟಿನಿಂದ ಆ ಜಾಬ್ಗೆ ಆಸೆ ಇದೆ ಮ್ಯಾಮ್.
ಹಾಂ ಹಾಂ ಹಳ್ಳಿಗಳು ಇನ್ನೂ ಕೂಡ ಮುಂದುವರೆದಿಲ್ಲ ಅಲ್ವಾ?
ಹ್ಞೂ ಹಾಂ.
ಓಕೆ, ಸೊ ನಿನ್ನಂಥ ಸ್ಟೂಡೆಂಟ್ ಹೈ ಮಾರ್ಕ್ಸ್ ತೆಗೆದು ಇನ್ನೂ ಕೂಡ ನಿನ್ನೊಂದು ಡ್ರೀಮ್ ಪ್ಲಾನ್ ಏನಿದೆ ಪಿ ಡಿ ಒ ಆಗಲಿ, ಪಿ ಡಿ ಒ ಆಗಿ ನಿಮ್ಮ ಹಳ್ಳಿಗಳನ್ನ ಎಷ್ಟು ಯಾವ ರೀತಿ ನೀವು ಮುಂದುವರಿಸ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಐಡಿಯಾಸ್ ಇದೆಯಾ ಹಳ್ಳಿಗಳನ್ನ ಹೇಗೆ ಮುಂದೆ ತರಬೇಕು ಅಂತ?
ಎಸ್ ಮ್ಯಾಮ್, ಈಗ ಅಲ್ಲಿ ಸ್ವಲ್ಪ ಸ್ವಲ್ಪ ಐಡಿಯಾ ಇದೆ, ಆಮೇಲೆ ಮುಂದೆ ಹೋಗ್ತಾ ತಿಳ್ಕೊತೀವಿ.
ಓಕೆ, ಸೊ ಮುಂದೆ ಮುಂದೆ ಖಂಡಿತ ಮುಂದೆ ಮುಂದೆ ಹೋದಾಗ ನಿನ್ನ ಆಸೆಗಳೆಲ್ಲ ನೆರವೇರಲಿ, ನೀನು ಕೂಡ ಒಂದು ದೊಡ್ಡ ಮಟ್ಟದ ಅಧಿಕಾರಿಯಾಗಿ ಹೊರಗೆ ಬರಲಿ ಅಂತ ನಾವು ಆಶಿಸ್ತೀವಿ.
Okay ma'am, welcome.
Okay, thank you, thank you Dharma. ಮತ್ತೊಬ್ರು ಟಾಪರ್ ಗಂಗಾಧರ್ ಅವರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವರನ್ನು ಕೂಡ ಮಾತಾಡ್ಸೋಣ. ಹಾಯ್ ಗಂಗಾಧರ್, ಹೇಗಿದ್ದೀರಾ?
ಹಾಯ್ ಮ್ಯಾಮ್, ಚೆನ್ನಾಗಿದೆ.
ಸೊ ಟಾಪರ್ ಆಗಿದ್ದೀರಾ ಸ್ಕೂಲ್ಗೆ, ಅಲ್ಲ ಮೈಸೂರಿಗೆ ಅಲ್ವಾ?
ಎಸ್ ಎಸ್ ಖುಷಿ ಅನ್ನಿಸ್ತಾ ಇದೆ ಮ್ಯಾಮ್.
ಹೇಗನ್ನಿಸ್ತಾ ಇದೆ? ಖುಷಿ ಅನ್ನಿಸ್ತಾ ಇದೆ.
ಹ್ಞೂ
ಯಾವ್ದಪ್ಪ ನಿನ್ ಫೇವ್ರೆಟ್ ಸಬ್ಜೆಕ್ಟು?
ನಮ್ಮ favourite subject Kannada ma'am.
Kannada. Kannada ಇಷ್ಟನಾ?
Yes ma'am.
Okay, ಎಷ್ಟೆಷ್ಟು ಮಾರ್ಕ್ಸ್ ತೆಗ್ದಿದ್ದೆ ಹೇಳ್ಬೋದಾ ಎಲ್ಲದ್ರಲ್ಲೂ?
ಮ್ಯಾಮ್ ಟೋಟಲಿ ನಾನ್ನೂರ ಇಪ್ಪತ್ತೆಂಟು ಮ್ಯಾಮ್.
ಹ್ಮ್ ಹ್ಮ್
ಅದನ್ನು ಫುಲ್ ನೋಡಿಲ್ಲ, ಎಷ್ಟು ಎಷ್ಟು ಹತ್ತಿದ್ದೀನಿ.
ಹೌದಾ? ಓಕೆ, ಹೇಗೆ ಪ್ರಿಪೇರ್ ಆದ್ರಿ ಎಕ್ಸಾಮ್ಗೆ?
ಎಕ್ಸಾಮ್ಗೆ ನಮ್ಮ ಮುಂಚೆಯಿಂದನೂ ಓದ್ತಾ ಇದ್ವು.
ಹ್ಮ್
ಎಕ್ಸಾಮ್ ಬಂದಾಗ ಸರ್ ಒಂದು ಸ್ವಲ್ಪ ಎಲ್ಪ್ ಮಾಡೋಕೆ ಇದು ಮಾಡಿದ್ರು.
ಹ್ಮ್
ಹೊರ್ಗಡೆಯಿಂದ ವಾಲಂಟಿಯರ್ನೆಲ್ಲ ಕರೆಸಿ ಇದು ಮಾಡಿಸಿರು.
ಹ್ಮ್ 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 ಹ್ಮ್
ಆವಾಗ ಪೆನ್ಡ್ರೈವ್ ಪಾಠಗಳನ್ನೆಲ್ಲ ತುಂಬಿಸಿ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ಆವಾಗ ನಮ್ಗೊಂದು ಸ್ವಲ್ಪ ಅದನ್ನೇ ಇದು ಮಾಡಿ ಒಂದು ಸ್ವಲ್ಪ ಈಸಿ ಆಯಿತು, ಅದನ್ನು ಓದೋಕ್ಕೆ ಈಸಿ ಆಯಿತು, ಎಲ್ಲ ಸುಲಭ ಆಯಿತು ಒಂದು ಸ್ವಲ್ಪ.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಅದು ಸುಲಭ ಮಾಡ್ಕೊಂಡು ಇದು ಮಾಡಿದ್ವಿ ಮ್ಯಾಮ್.
ಹೌದಾ? ಎಕ್ಸಾಮ್ ಟೈಮಲ್ಲಿ ಆಟ ಆಡೋದೆಲ್ಲ ಇತ್ತಾ?
ಎಕ್ಸಾಮ್ ಟೈಮ್ ಅಂದರೆ ನಾವು ಆಟ ಆಡೋಕೆ ಹೋಗ್ತಿರ್ಲಿಲ್ಲ. ಎಕ್ಸಾಮ್ ಅನ್ ಓದೋದು ಅಂದರೆ ಆಟ ಆಡೋದಿತ್ತು, ನಾವು ಬೇರೆಯವರೆಲ್ಲ ಆಟ ಆಡ್ತಿರಲ್ಲ, ಎಕ್ಸಾಮ್ ಅಂದಮೇಲೆ ಓದ್ಕೊಳ್ಳೋದಿತ್ತು.
ಓನ್ಲಿ ಓದೋದಷ್ಟೇ?
ಡಾಕ್ಟರ್ ಆಗ್ಬೇಕಂತೀನಿ.
ಡಾಕ್ಟರ್ ಆಗಬೇಕು? Wow, good. So doctor ಆಗಬೇಕು ಅಂತ ಇದ್ದೀರಾ?
ಹ್ಞೂ ಎಸ್ ಮ್ಯಾಮ್.
ಡಾಕ್ಟರ್ ಆಗಿ
ಡಾಕ್ಟರ್ ಆಗಿ ಇದು ಇದು ಮಾಡಿ
<laughs> ಸಮಾಜಕ್ಕೆ ಒಂದು ಸೇವೆ ಮಾಡಬೇಕು ಅಂತನಾ? ಓಕೆ, ಸೊ ಏನಾದರೂ ಆಸೆ ಇದೆಯಾ ನಿಮಗೆ, ಇಂಥದ್ದಾಗಬೇಕು ಅಥವಾ ಇಂಥದ್ದು ಏನಾದರೂ ಮಾಡಬೇಕು ಸೊಸೈಟಿಗೆ, ಏನಾದರೂ ಆಸೆ ಇದೆಯಾ?
ಅದೇ ಹೇಳೋದು, ಡಾಕ್ಟರ್ ಆಗಿ ಸಮಸ್ಯೆಗೆ ಇದು ಮಾಡಬೇಕು, ಸೇ ಒಳ್ಳೆ ಸೇವೆನ ಮಾಡ್ಕೊಂಡು ಹೋಗ್ಬೇಕು ಅಂತ ಆಸೆ.
ಪ್ರಜಾಧ್ವನಿ ಹೊಸ ಸುದ್ದಿವಾಹಿನಿ ಪ್ರಾರಂಭ ಆಗಿ ತಿಳಿದು ಬಹಳ ಸಂತೋಷ ಆಯಿತು. ಈ Prajadhvani TV ಎಲ್ಲ ಪ್ರಜೆಗಳ ಧ್ವನಿ ಆಗಲಿ. ಸರ್ಕಾರದ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ವೈಯಕ್ತಿಕವಾಗಿ ತುಂಬ ಹೃದಯದ ಶುಭವನ್ನು ಹಾರೈಸ್ತೇನೆ. ಎಲ್ಲ ವರ್ಗದ ಜನರು ಕೂಡ ನ್ಯಾಯವನ್ನು ಒದಗಿಸ್ಕೊಳ್ಳುವಂಥ ಈ ಪ್ರಜಾಧ್ವನಿ ಆಗಲಿ ಅಂತ ಹೇಳಿ ಶುಭ ಹಾರೈಸ್ತೇನೆ. ನಮಸ್ಕಾರ.
ಒಂದು ಮಗು ಸಾಧನೆ ಮಾಡಬೇಕು ಅನ್ನೋದಾದ್ರೆ ಮುಂದೆ ಒಂದು ಗುರಿ ಆ್ಯಂಡ್ ಹಿಂದೆ ಒಂದು ಗುರು ಇರಬೇಕಂತೆ. ಅಂತಹ ಮಹಾನ್ ಗುರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅಂಧ ಮಕ್ಕಳ ಬಾಳಲ್ಲಿ ಬೆಳಕಾಗಿ ಬಂದಿರುವಂತಹ ಶ್ರೀಯುತ ಸತೀಶ್ ಸರ್ ಅವರು, ಪ್ರಾಂಶುಪಾಲರು, ಅಂಧ ಮಕ್ಕಳ ಸರ್ಕಾರಿ ಶಾಲೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ, ಹೇಗೆ ಅನಿಸ್ತಾ ಇದೆ ಸರ್?
ಇವತ್ತು ಬಸವ ಜಯಂತಿಯ ಒಂದು ಹಬ್ಬದ ಶುಭಾಶಯಗಳನ್ನು ಎಲ್ಲ ನಾಡಿನ ಜನತೆಗೆ ಕೋರ್ತೀನಿ. ಮತ್ತು ಇವತ್ತು ನಮ್ಮ ಶಾಲೆಗೆ ಪ್ರಜಾಧ್ವನಿ ಚಾನಲ್ ಅವರು ತಾವು ಬಂದು ಇಲ್ಲಿ ಇಂಟರ್ವ್ಯೂ ಮಾಡ್ತಾ ಇರೋದು ನಾನು ನನ್ನ ವೈಯಕ್ತಿಕವಾಗಿ ಹಾಗೂ ಸರ್ಕಾರದ ಪರವಾಗಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
Thank you sir, thank you.
ಇವತ್ತು S S L C result ನಿನ್ನೆ ನಮಗೆ ಬಂದಿದೆ. ಅದರಲ್ಲಿ ಎಂಟು ಜನ ಮಕ್ಕಳು ವಿದ್ಯಾರ್ಥಿಗಳಿದ್ದರು. ಎಂಟು ಜನದಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಎ ಪ್ಲಸ್ನಲ್ಲಿ ಮತ್ತು ಆರು ಜನ ವಿದ್ಯಾರ್ಥಿಗಳು ಬಿ ಪ್ಲಸ್ನಲ್ಲಿ ಪಾಸ್ಔಟ್ ಆಗಿ ಬಂದಿದ್ದಾರೆ. ಹಾಗಾಗಿ ಇವತ್ತು ಆ ರಿಸಲ್ಟು ಖುಷಿ ತಂದಿದೆ ನನಗೆ.
ಹ್ಞೂ ಹ್ಞೂ ಸರ್, ಮಕ್ಕಳಿಗೆ ಹೇಗೆ ಪ್ರಿಪೇರ್ ಮಾಡ್ತಾ ಇದ್ರಿ ಸರ್? ನಿಮಗೆ ಎಕ್ಸಾಮ್ ಟೈಮಲ್ಲಿ ಪ್ರಿಪೇರ್ ಮಾಡ್ತಾ ಇದ್ರು ಅಥವಾ ಮುಂಚಿತವಾಗ್ಲೂ ಸ್ಕೂಲ್ ಡೇ ಸ್ಟಾರ್ಟ್ ಆಗ್ಲಿಂದನೇ ಅವ್ರಿಗೆ ಅಸೈನ್ಮೆಂಟ್ಸ್ ಅಥವಾ ಯಾವ ರೀತಿ ವರ್ಕ್ ಶೆಡ್ಯೂಲನ್ನು ಮಾಡ್ತಾ ಇದ್ರಿ?
ಇಲ್ಲಿ ಈ ಶಾಲೆ ನೂರ ಇಪ್ಪತ್ತ್ಮೂರು ವರ್ಷ ಹಿಂದಿನ ಶಾಲೆ ಇದು. ಈ ಒಂದು ಐತಿಹಾಸಿಕವಾದಂಥ ಶಾಲೆಯಲ್ಲಿ ಕಳೆದ ಒಂದು ಹತ್ತು ಹದಿನೈದು ವರ್ಷದಿಂದ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ರಿಸಲ್ಟನ್ನು ನಾವು ತೊಗೊಂಡು ಬರ್ತಾ ಇದ್ದೀವಿ.
ಓಕೆ.
ಜೊತೆಗೆ ನಾನು ಇಲ್ಲಿ ಚಾರ್ಜನ್ನು ತಗೊಂಡ್ಕೊಂಡ ನಂತರದಲ್ಲಿ ಈ ಮಕ್ಕಳಿಗೆ ಒಂದು ಸರ್ವೆ ಮಾಡಿ, ಡೋರ್ ಟು ಡೋರು ಸರ್ವೆ ಮಾಡಿ ಆ ಮಕ್ಕಳನ್ನ ಹುಡುಕೊಬಂದು ಎಜುಕೇಷನಿಂದ ವಂಚಿತರಾಗ್ದಂಗೆ ಮೇನ್ ಸ್ಟ್ರೀಮ್ಗೆ ತರೋದ್ರ ಜೊತೆಗೆ ಅವರಿಗೆ ವಿದ್ಯಾಭ್ಯಾಸದಲ್ಲಿ ಉನ್ನತವಾದಂಥ ಅವಕಾಶಗಳನ್ನ ಕಲ್ಪಿಸಬೇಕು ಅಂತೇಳಿ ಹಲವಾರು ಪ್ರಯತ್ನಗಳನ್ನು ಮಾಡಿ ಅವರಿಗೆ from the beginning of the academic year ಅವಾಗಿನಿಂದನೇ ನಾನು ಒಂದು ಸಿಲೆಬಸ್ ಕಮಿಟಿಲೂ ಕೂಡ ನಾನು ಮೆಂಬರ್ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ learn to learn, learn to be, learn to do, live and let live ಅಂತ ಈ ಒಂದು ಸಿಲೆಬಸ್ನ ಧ್ಯೇಯದೊಂದಿಗೆ ನಾವು ಫಸ್ಟಿನಿಂದನೇ ಅವರಿಗೆ ಬೇಸಿಕ್ ನಾಲೆಡ್ಜ್ ತವಿಂದ ಹಿಡಿದು, ಹೆಲ್ತ್ ಚೆಕಪ್ ತವಿಂದ ಹಿಡಿದು ಪ್ರತಿಯೊಂದು ಪ್ರಯತ್ನವನ್ನು ಮಾಡಿ, ಜೊತೆಗೆ ಅವರಿಗೆ ಎಕ್ಸಾಮು ಕ್ರೂಷಲ್ ಟೈಮ್ ಯಾವಾಗ ಬಂತು ಒಂದು ನಾಲ್ಕೈದು ತಿಂಗಳು, ಆವಾಗ ಒಂದು ಸರ್ಕಾರದ ಒಂದು ಡೈರೆಕ್ಷನ್ನು ಮತ್ತು ಜಿಲ್ಲಾಡಳಿತ ಜಿಲ್ಲಾಡಳಿತ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಡಿ ಡಿ ಪಿ ಹಂತದಲ್ಲಿ ಮತ್ತು ನಮ್ಮ ಇಲಾಖಾ ಹಂತದಲ್ಲಿ ಎಲ್ಲ ಒಂದು ಪ್ರಯತ್ನಗಳು ಹಲವಾರು ಬಾರಿ ಟ್ರಯಲ್ ಅಂಡ್ ಎರರ್ ಅಂತಂತ ಏನು ಹೇಳ್ತೀವಿ ಹಾಗೆ ಭಾರಿ ಇದನ್ನು ಮಾಡಿ ಎಲ್ಲ ಮಕ್ಕಳನ್ನು ಒಂದು ಒಗ್ಗೂಡಿಸಿ ಇದು ಮೈಸೂರಿಗೆ ಒಂದು ಅಟ್ಲೀಸ್ಟ್ ಒಂದು ನಾಲ್ಕು ಐದನೇ ಪ್ಲೇಸಲ್ಲಾರ ಬರಬೇಕು ಅನ್ನೋ ಪ್ರಯತ್ನವನ್ನು ನಾವು ಮಾಡ್ಕೊಂಡಿದ್ವಿ ಸರ್ಕಾರದ ವತಿಯಿಂದ.
ಹ್ಮ್ ಹ್ಮ್ ಓಕೆ
ಆ ನಿಟ್ಟಿನಲ್ಲಿ ಇವತ್ತು ನಾವು ಏಳನೇ ಸ್ಥಾನದಲ್ಲಿ ಪಡೆದಿದ್ದೀವಿ.
ಓಕೆ
ಆದರೆ ಮೊದಲು ಹದಿನಾರನೇ ಸ್ಥಾನದಲ್ಲಿದ್ದು ಈಗ ಏಳನೇ ಸ್ಥಾನಕ್ಕೆ ಬಂದ್ವಿ.
Okay sir. ಓಕೆ
ಆದರೆ ಇನ್ನೂ ಬರ್ಬೋದಿತ್ತು. ಆದರೆ ಈಗ ಈ ಮಕ್ಕಳ ವಿಷಯದಲ್ಲಿ ತಗೊಂಡ್ರೆ ನಾವು ಇದು ಇವರಿಗೆ ಟೀಚಿಂಗ್ ಮಾಡೋ ವಿಚಾರದಿಂದ ಭಾರಿ ಟಫ್ ಟಾಸ್ಕ್ ಆಗಿರ್ತದೆ ಇದು.
ಓಕೆ
ಯಾಕೆಂದ್ರೆ ಇವರಿಗೆ ಬ್ರೈಲ್ ಲಿಪಿಲಿ ಕಲಿಸ್ಬೇಕು, ಜೊತೆಗೆ ಟೀಚಿಂಗ್ ಏಡ್ಸ್ಗಳನ್ನ ಅವ್ರನ್ನ ಮನಸ್ಥಿತಿನ ಅರ್ಥ ಮಾಡ್ಕೊಂಡು ನಾವು ಪ್ಲಾನನ್ನು ರೂಪಿಸ್ಬೇಕು, ಮತ್ತು ಅವ್ರಿಗೆ ಮೋಟಿವೇಶನ್ ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದನ್ನ ನಾವು ಮಾ ಅರ್ಥ ಮಾಡ್ಕೊಬೇಕು.
ಹೌದು ಸರ್ ಹೌದು. ಹ್ಮ್ ಓಕೆ
ಮತ್ತು ಅವ್ರಿಗೆ ನಮ್ಮ ಸರ್ವಿಸ್ ಜೊತೆಗೆ ನಿಮ್ಮ ಅಂತ ಔಟ್ಸೈಡ್ ವಾಲಂಟಿಯರ್ ಸರ್ವಿಸು ಇವೆಲ್ಲನೂ ನಾನು ಬಳಸ್ಕೊಂಡೆ ಚೆನ್ನಾಗಿ.
ಹ್ಮ್ ಓಕೆ ಹ್ಮ್ ಹ್ಮ್ ಓಕೆ
ಜೊತೆಗೆ ಆಡಿಯೋ ಕ್ಲಿಪ್ಪಿಂಗ್ಸು ಆಡಿಯೋ ಕ್ಲಿಪ್ಪಿಂಗ್ಸ್ ಜೊತೆಗೆ ಅವ್ರಿಗೆ ಕ್ವಶನ್ ಬ್ಯಾಂಕ್ಗಳು ರಿವೈಸ್ ಮಾಡೋದು, ಬೆಂಗಳೂರು ತಾವಿಂದೆಲ್ಲ ಆಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ಮಾಡಿಸಿ ತರಿಸಿ ಅವ್ರಿಗೆ ಇಂಚಿಂಚು, ಯಾಕೆಂದರೆ ಕೆಲವು ಮಕ್ಳಿಗೆ ಏನಾಗ್ತದೆ ಇಲ್ಲಿ ಅಂದರೆ ಕೆಲವೊಂದು ಇಂಟೆಲೆಕ್ಚುಯಲ್ ಆಗಿ ಮೆಮೊರಿ ಪವರ್ ಈಗ ಚೆನ್ನಾಗಿ ಹೇಳಿರ್ತಾರೆ, ಒಂದು ಅರ್ಧ ಗಂಟೆ ಒನ್ ಅವರ್ ಆದಮೇಲೆ ತಿರ್ಗಾ ಮರ್ತ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಓಕೆ
ಈ ಥರದವು ಸುಮಾರು ಪ್ರಾಬ್ಲಮ್ಗಳಿರ್ತದೆ.
ಹಾಂ ಹಾಂ
ಅಂದರೆ ಬ್ಲೈಂಡ್ ಜೊತೆಗೆ ಕೆಲವೊಂದು ಮಲ್ಟಿಪಲ್ ಡಿಸಿಬಿಲಿಟಿ ಇಂಟರ್ನಲ್ ಪ್ರಾಬ್ಲಮಲ್ಲಿ ಕೆಲವೊಂದು ಇರ್ತದೆ.
ಡಿಸಿಬಿಲಿಟ್ಸ್. ಓಕೆ ಓಕೆ ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಗಂಗಾಧರ, ಆ ಹುಡುಗನಿಗೆ ರೈಟ್ರಿಗೆ ರೈಟ್ರು ಮೆತ್ ಕೇಳಿದ್ರೆ ಅವನಿಗೆ ಕೇಳೋದೇ ಇಲ್ಲ.
ಓಕೆ ಹ್ಮ್ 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 ಹ್ಮ್
ಬರಿಬೇಕಾದಾಗ ಕ್ವಶನ್ಗೆ ಓದಿದ್ರೆ ಅವನಿಗೆ ಜೋರಾಗಿ ಹೇಳ್ಬೇಕು. ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಟ್ರೈನ್ ಅಪ್ ಹಂಗೆ ಮೊದಲೇ ಬಿಫೋರು ಅವನಿಗೆ ಬರೆಯೋರಿಗೆ ಒಂಚೂರು ಈ ಥರ ಇದೆ, ಈ ಥರ ಪ್ರಾಬ್ಲಮ್ ಇರೋರಿಗೆ ಈ ಥರ ನೀವು ಜೋರಾಗಿ ಹೇಳ್ಬೇಕು, ಅವನು ಹೇಳದ್ದಷ್ಟೇ ಬರಿಬೇಕು ಅಂತೇಳಿ ಇನ್ಸ್ಟ್ರಕ್ಷನ್ ಕೊಟ್ಟು ಮಾಡಿಸಿ ಎಲ್ಲ ಮಾಡಿದ್ವಿ.
ಓಕೆ ಓಕೆ ಓಕೆ
ಈ ಮಕ್ಕಳು ಇನ್ನೂ ಪ್ರಯತ್ನ ಮಾಡಿದ್ರೆ ಇನ್ನೂ ಬುದ್ಧಿವಂತರಿದ್ದಾರೆ, ಮಾಡ್ಬೋದು ಅಂತಂದರೆ ಈಗಿನ ಒಂದು ಹುಡುಗಾಟ್ಗಳು ಇವೆಲ್ಲ ಆಟ ಅದು ಇವೆಲ್ಲ ಇರ್ತದಲ್ಲ, ಈ ಹಂತದಲ್ಲಿ ಇವರು ಇಷ್ಟು ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು ಹೌದು
ಆದರೆ ನಮ್ಗೆ ಖುಷಿ ತಂದಿದೆ. ಇನ್ನು ಮುಂದೆ ಪ್ರಯತ್ನ ಮಾಡಿ ಮಾಡಿದ್ರೆ ಇನ್ನೂ ಹೈಯರ್ ಎಜುಕೇಷನಲ್ಲಿ ಸಕ್ಸಸ್ ಆಗ್ಬೋದು.
ಖಂಡಿತ ಸರ್, ಖಂಡಿತ.
ಮತ್ತು I A S ಎಲ್ಲನೂ ಈ ಶಾಲೆಯಲ್ಲಿ ಓದಿದಂಥವ್ರು ಮಾಡಿದ್ದಾರೆ.
ಓಕೆ
ನಾನು ಕೂಡ ಇದೇ ಶಾಲೆಯಲ್ಲಿ ಓದಿ ಇದೇ ಸ್ಕೂಲಲ್ಲಿ ಸೂಪ್ರೆಂಟಾಗಿ ವರ್ಕ್ ಮಾಡ್ತಾಯಿದ್ದೀನಿ.
ಪ್ರಾಂಶುಪಾಲರೇ. ಓಕೆ
ಹಾಗಾಗಿ ನನಗೆ ಖುಷಿ ಅನ್ನಿಸ್ತದೆ. ಇನ್ನು ಈಗ ಡಿಜಿಟಲೈಸೇಷನ್ ಆಗ್ತಾ ಇದೆ, ಎಲ್ಲ ಮಾಡ್ತಾ ಇದೀವಿ. ಏನು ಸರ್ಕಾರದಿಂದ ವ್ಯವಸ್ಥೆಗಳಿದೆ ಅದನ್ನು ಬಳಸ್ಕೊಂಡು ಅದ್ರ ಜೊತೆಗೆ ಒಂದು ಪಬ್ಲಿಕ್ಕನ್ನು ಸಹಕಾರವನ್ನು, ಸಾರ್ವಜನಿಕರ ಸಹಕಾರ ಎಲ್ಲವನ್ನೂ ತೆಗೆದುಕೊಂಡು ಈ ಶಾಲೆನ ಎತ್ತರದ ಮಟ್ಟಕ್ಕೆ ಕೊಂಡೊಯ್ಯೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ.
ಖಂಡಿತ ಸರ್. ಮಾಧ್ಯಮದ ಕಡೆಯಿಂದ ಏನೇ ಸಹಾಯ ಇದ್ರೂ ದಯವಿಟ್ಟು ಸರ್ ನೇರವಾಗಿ ನಮಗೆ ಕರೆ ಮಾಡಿ. ನಮ್ಮ ಕಡೆಯಿಂದ ಯಾವುದೇ ಹೆಲ್ಪ್ ಆದ್ರೂ ಕೂಡ ನಾವು ಮಾಡ್ಲಿಕ್ಕೆ ಸಿದ್ಧವಾಗಿದ್ವಿ.
ಮತ್ತು ನಂದು ಇನ್ನೊಂದು ಕೊನೆಯ ಅಪೀಲ್ ಏನಂದರೆ, ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅಡ್ಮಿಷನ್ ಪ್ರಾರಂಭವಾಗ್ತಾ ಇದೆ.
ಹಾ
ಹಾಗಾಗಿ ಯಾವುದೇ ಅಂಧ ಮಕ್ಕಳು ಆಗ ಕಿವುಡ ಮಕ್ಕಳು, ಅಂದರೆ ಶ್ರವಣ ದೋಷವುಳ್ಳ ಮಕ್ಕಳು ಅಂತ ಕರಿತೀವಿ, ಅವ್ರಿಗೆ ಈಗ ಅಡ್ಮಿಷನ್ ಪ್ರವೇಶಾತಿ ದಾಖಲಾತಿಗಳು ಪ್ರಾರಂಭವಾಗ್ತಾ ಇದೆ. ಅವ್ರಿಗೆ ನ ನಲವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಡಿಸಬಿಲಿಟಿ ಅಂದರೆ ಅಂಗವೈಕಲ್ಯ ಕಂಡು ಬಂದಲ್ಲಿ ಅವರನ್ನು ದಯಮಾಡಿ ನಾರ್ಮಲ್ ಸ್ಕೂಲಲ್ಲಿ ಓದಿಸೋದಕ್ಕೂ ಈ ಶಾಲೆಗಳಲ್ಲಿ ಅಂದರೆ ಸ್ಕಿಲ್ಸ್ ಟೀಚರ್ಸು ಮತ್ತು ಸ್ಪೆಷಲ್ ಎಜುಕೇಟ್ರಲ್ಲೇ ಇರ್ತಾರೆ.
ಓಕೆ, ಹೌದು ಹೌದು ಹೌದು,
ಜೊತೆಗೆ ಟ್ವೆಂಟಿ ಫೋರ್ ಇಂಟು ಸೆವೆನಲ್ಲಿ ಇವ್ರಿಗೆ ಕೇರ್ ತೊಗೊಂಡು ಮಾಡೋಂಥದ್ದು ಇದೆ ಒಂದು.
ಓಕೆ ಸರ್.
ಎರಡನೇದು, ಸರ್ಕಾರದ ವತಿಯಿಂದ ಫ್ರೀ ಆಫ್ ಕಾಸ್ಟ್ನಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಯಾವುದೇ ಒಂದು ಪೈಸನೂ ಅವ್ರಿಗೆ ಹೊರೆ ಬೀಳದ ರೀತಿಲಿ ಸರ್ಕಾರನೇ ಜವಾಬ್ದಾರಿ ತಗೊಂಡು ನಡೆಸ್ತದೆ. ಹಾಗಾಗಿ ದಯವಿಟ್ಟು ಪೋಷಕರಿಗೆ, ಮ ಸಾರ್ವಜನಿಕರು ಮತ್ತು ಸಾರ್ವಜನಿಕರಿಗೆ ಇಂಥ ಮಕ್ಕಳು ಕಂಡು ಬಂದಲ್ಲಿ ದಯವಿಟ್ಟು ನನಗೆ ಸಂಪರ್ಕ ಮಾಡಿ ಇದು ಮಾಡಿ ಅವರಿಗೆ ಮುಂದಿನ ದಿನಗಳಲ್ಲಿ ಎಜುಕೇಷನ್ ಮುಗಿದ ಮೇಲೆ ಕೆಲಸದ ಆಪರ್ಚುನಿಟಿಯು ಬೇಕಾದಷ್ಟು Government of India, Government of Karnataka ಎಲ್ಲ ಒದಗಿಸಿದೆ. ಹಾಗಾಗಿ ದಯಮಾಡಿ ಮಾಡಿ. ನನ್ನ ನಂಬರ್ ಮತ್ತೆ ಹೇಳ್ತೀನಿ, nine four eight one double four one four five three.
ನಿಮ್ಮ ಸುತ್ತಮುತ್ತಲೂ ಕೂಡ ಯಾರಾದರೂ ಇಂತಹ ವಿಶೇಷ ಮಕ್ಕಳಿದ್ರೆ, ಅಂದ್ರೆ ಫೋರ್ಟಿ ಪರ್ಸೆಂಟ್ ಕಿವುಡುತನ ಇರ್ಬೋದು ಅಥವಾ ಅಂಧ ಮಕ್ಕಳು ಯಾರಾದರೂ ಇದ್ರೆ ದಯಮಾಡಿ ಅವರನ್ನ ಇಲ್ಲಿಗೆ ಸೇರಿಸಿ. ಕಂಪ್ಲೀಟ್ಲಿ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಕಂಪ್ಲೀಟ್ಲಿ ಒಂದು ರೂಪಾಯಿ ಫೀಸ್ ಇಲ್ಲದೆ ಹಾಗೆ ಇಲ್ಲಿ ನುರಿತ ತಂತ್ರಜ್ಞಾನದೊಂದಿಗೆ, ನುರಿತ ಶಿಕ್ಷಕರೊಂದಿಗೆ ಇಲ್ಲಿ ವಿದ್ಯಾಭ್ಯಾಸವನ್ನ ಕಲಿಸ್ತಾರೆ. ಒಂದರಿಂದ ಹತ್ತನೇ ತರಗತಿವರೆಗೂ ಕೂಡ ಇಲ್ಲಿ ವಿದ್ಯಾಭ್ಯಾಸವನ್ನ ಉಚಿತವಾಗಿ ಪಡಿಬೋದು. ದಯವಿಟ್ಟು ಯಾರಾದ್ರೂ ನಿಮ್ಮ ಅಕ್ಕಪಕ್ಕದಲ್ಲಿ ಇಂತಹ ಮಕ್ಕಳಿದ್ರೆ ದಯಮಾಡಿ ಇಲ್ಲಿ ಬಂದು ಸೇರಿಸಿ. ಅಂಡ್ ನಮ್ಮ ಸರ್ ಸತೀಶ್ ಸರ್ ಏನ್ ಹೇಳಿದ್ದಾರೆ, ಕಂಪ್ಲೀಟ್ಲಿ ಅವರ ಮೊಬೈಲ್ ನಂಬರ್ನು ಕೂಡ ಪ್ರೋಗ್ರಾಮ್ ಎಂಡಲ್ಲಿ ಕೊಟ್ಟಿದ್ದಾರೆ. ದಯವಿಟ್ಟು ಅವರ ಮೊಬೈಲ್ ನಂಬರನ್ನು ನೋಟ್ ಮಾಡಿಕೊಂಡು ಅವರಿಗೆ ಕರೆ ಮಾಡಿ ಅಡ್ಮಿಷನ್ ಅನ್ನ ಆಗ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ಮೈಸೂರಿನ ಅಂಧ ಮಕ್ಕಳ ಸರ್ಕಾರಿ ಶಾಲೆಯ ಮಕ್ಕಳ ಸಾಧನೆ. ಅಂದ್ರೆ ಅಂಧ ಮಕ್ಕಳು ಅಂತ ಕೇವಲ ಬಾಯಿ ಮಾತಿಗಷ್ಟೇ ಹೇಳ್ಬೇಕೇ ಹೊರತು ಇಲ್ಲಿ ಬಂದಾದ್ಮೇಲೆ ಗೊತ್ತಾಯ್ತು ಅವರು ವಿಶೇಷರಲ್ಲಿ ವಿಶಿಷ್ಟವಾದ ಮಕ್ಕಳು ಅಂತ. ಸೊ ಈ ಕುರಿತಂತೆ ಇನ್ನೇನು ಶಾಲೆ ಪ್ರಾರಂಭವಾಗುತ್ತೆ. ಶಾಲೆ ಪ್ರಾರಂಭವಾದಾಗ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ಗಳನ್ನ ನಾವು ನಿಮ್ಮ ಮುಂದಿಡ್ತೇವೆ. ಆ ಮಕ್ಕಳು ಓದು ಹೇಗೆ, ಯಾವ ರೀತಿ ಆಟ ಆಡ್ತಾರೆ, ಯಾವ ರೀತಿ ಬರೀತಾರೆ, ಸೊ ಪ್ರತಿಯೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ. ಸೊ ಅಲ್ಲಿವರೆಗೂ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.